ನಮಸ್ಕಾರ, ಹರೇ ಕೃಷ್ಣ. ನನ್ನ ವಿಡಿಯೋ ಮೊದಲನೇ ಸರಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮ್ಮ ಊರಿನ ಮತ್ತೊಂದು ಪ್ರಸಿದ್ಧ ದೇವಾಲಯಕ್ಕೆ ಸ್ವಾಗತ. ನಮ್ಮ ಊರಿನಲ್ಲಿ ತುಂಬ ಪುರಾತನ ಶ್ರೀಕೃಷ್ಣ ದೇವಾಲಯವಿದೆ, ಅದರ ಪರಿಚಯ ಮಾಡಿಸುತ್ತೇನೆ ನೋಡಿ. ಇದೇ ಶ್ರೀಕೃಷ್ಣ ದೇವಾಲಯ, ನಮ್ಮ ಊರಿನ ವೇಣುಗೋಪಾಲ ಸ್ವಾಮಿ. ಬನ್ನಿ, ಒಳಗೆ ಹೋಗುವ ಮೊದಲು ಹೊರಗಡೆ ಒಂದು ದೇವರಿದೆ, ಅದು ನೋಡಿಕೊಂಡೇ ಒಳಗಡೆ ಹೋಗೋಣ. ಹೊರಗಡೆ ಇರೋ ದೇವ್ರು ಯಾವುದು ಅಂದರೆ ಕಟ್ಟೆಮ್ಮ ಅಂತ. ಕಟ್ಟೆಮ್ಮ ಅಂದರೆ ಮಕ್ಕಳು ಹಠ, ಸಣ್ಣ ಮಕ್ಕಳು ಇರೋರ ಮನೆಯಲ್ಲಿ ಮಕ್ಕಳು ಹಠ ಮಾಡ್ತಿದ್ರೆ ಆ ದೇವಿಗೆ ಪೂಜೆ ಮಾಡ್ತಾರೆ. ಆ ದೇವಿಗೆ ಇಷ್ಟು ಸೇರಿಂದ ಅನ್ನ ಅಂತ ಇರುತ್ತೆ, ಅದನ್ನು ಮಾಡ್ಕೊಂಡು ಬಂದು ಅಲ್ಲಿ ಪ್ರಸಾದ ಮಾಡಿ ಹಾಲು ಮೊಸರು ಎಲ್ಲ ಹಾಕಿ ನೈವೇದ್ಯ ಮಾಡಿ ಮಕ್ಕಳಿಗೆ ಮಾತ್ರ ಕೊಡಬೇಕು. ಮಕ್ಕಳೆಲ್ಲ ತಿಂದು ಅದಷ್ಟು ಖಾಲಿ ಮಾಡಬೇಕು. ಅದೇ ಇಲ್ಲಿ ಪ್ರಸಿದ್ಧಿ, ಅದು ಕಟ್ಟೆಮ್ಮ ಅಂತ. ಮಕ್ಕಳು ಹಠ ಮಾಡೋ ಮಕ್ಕಳು ಮನೇಲಿ ಜಾಸ್ತಿ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ ಎಡೆ ಎಲ್ಲ. ಬನ್ನಿ ಒಳಗೆ ಹೋಗೋಣ. ನಮ್ಮ ಕೃಷ್ಣ ದೇವರು ನೋಡಲು ಎಷ್ಟು ಚೆಂದ ಅಂದರೆ ತುಂಬ ಚೆಂದ. ಶ್ರೀ ವೇಣುಗೋಪಾಲ ಸ್ವಾಮಿ ಎಂದೇ ಇಲ್ಲಿ ಪ್ರಸಿದ್ಧಿ. ಶ್ರೀ ಕೃಷ್ಣ ಜನ್ಮಾಷ್ಟಮಿ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಊರಲ್ಲಿ. ತುಂಬ ಜನ ಬರ್ತಾರೆ, ತುಂಬ ಭಕ್ತಾದಿಗಳು ಬರ್ತಾರೆ. ಶ್ರೀಕೃಷ್ಣಂಗೆ ಉಯ್ಯಾಲೆ ಪೂಜೆ ಎಲ್ಲ ಇರುತ್ತೆ, ತುಲಾಭಾರ ಸೇವೆ ಇರುತ್ತೆ, ಪ್ರಸಾದ ಸೇವೆನೂ ಇರುತ್ತೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಕೃಷ್ಣನ ಬಟ್ಟೆ ಹಾಕ್ಕೊಂಬರ್ತಾರೆ. ತುಂಬ ಚೆನ್ನಾಗಿ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾರೆ. ಕೃಷ್ಣನ ಪಕ್ಕದಲ್ಲೇ ಆಂಜನೇಯ ಸ್ವಾಮಿನೂ ಇದೆ ನೋಡಿ. ಇದೆ ಶ್ರೀ ಆಂಜನೇಯ ಸ್ವಾಮಿ. ನಾನು ವಿಡಿಯೋ ಮಾಡ್ಕೊಂಡಿದ್ದ ದಿನ ಆಂಜನೇಯ ಸ್ವಾಮಿಗೆ ಕುಂಕುಮದ ಪೂಜೆ ಮಾಡಿದರು. ಅದಕ್ಕೆ ಆಂಜನೇಯ ಸ್ವಾಮಿ ಕೆಂಪು ಕೆಂಪಾಗಿ ಕಾಣ್ತಿದ್ದಾರೆ. ಯಾರಾದರೂ ಹರಕೆ ಹೇಳ್ಕೊಂಡಿರ್ತಾರಲ್ಲ ಮಾಡಿಸ್ತೀವಿ ಅಂತ, ಅಂಥವರು ಕುಂಕುಮದ ಪೂಜೆ ಎಲ್ಲ ಮಾಡಿಸಿದ್ದಾರೆ. ಇಲ್ಲಿ ಸುತ್ತಮುತ್ತ ಎಲ್ಲೂ ಇಲ್ಲ ಶ್ರೀ ಕೃಷ್ಣ ದೇವಾಲಯ, ಇಲ್ಲಿದೆ. ಕೊಳಲು ಊದ್ತಿರೋ ಶ್ರೀಕೃಷ್ಣ ದೇವಾಲಯ ಚಂದ ಈ ಊರಲ್ಲಿರೋ ಕೃಷ್ಣನ ನೋಡೋಕ್ಕೆ. ನೋಡಿ, ಹಬ್ಬಗಳ ದಿನ, ಕೃಷ್ಣ ಜನ್ಮಾಷ್ಟಮಿ ದಿನ ಶ್ರೀ ಕೃಷ್ಣನ ಎಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ ಅಂತ. ಆಂಜನೇಯನೂ ಹಂಗೆ ಬೆಳ್ಳಿ ಗಿಳ್ಳಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಈ ಊರಿನ ಗ್ರಾಮ ದೇವತೆಯೂ ಇದ್ದಾರೆ ಇಲ್ಲೇ ಪಕ್ಕದಲ್ಲಿ, ಮರಿಯಮ್ಮ ದೇವಿ ಅಂತ. ಅವ್ರ ದರ್ಶನನೂ ಮಾಡ್ಕೊಳ್ಳಿ. ನಮಸ್ಕಾರ, ತುಂಬ ಧನ್ಯವಾದ ನನ್ನ ವಿಡಿಯೋ ನೋಡಿದ್ದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.